ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಹಾರಿತಾಯುಧವೆಂದು ಭೀತಿಗೆ ಮಾರುವೋದನೆ, ಹಾರಿತಾಯುಧವೆಂದು ಭೀತಿಗೆ ಮಾರುವೋದನೆ, ವೀರರಸನೊರೆಯಾರಿತೆ ನಿಜ ಬಾಹು ಶಕ್ತಿಯೊಳುಂಟೆ ಖಯಕೋಡಿ ಮೀರಿ ಹತ ಕಂತುಕದವೊಲು ಪುಟವೇರುತ್ತಿದೆ ವಿಕ್ರಮ, ಚಡಾಳಿಸಿ ಬೀರುತ್ತಿದೆ ಭುಜ ಭಾರಿ ಅಂಕವ ನೋಡು ದೇವಿ, ಭಾರಿ ಅಂಕವ ದೇವಿ ನೋಡೆಂದ. ಆ.
ಪರಮೇಶ್ವರ ತನ್ನ ಭಕ್ತನನ್ನ ಮತ್ತು ಮತ್ತು ಹೊಗಳ್ತಾ ಇದ್ದಾನೆ. ಅವನೇ ಹೊಗಳಿಯೇ ತೃಪ್ತಿ ಇಲ್ಲ. ಹೇಳ್ತಾ ಇದ್ದಾನೆ, ದೇವಿ ನೋಡು, ಆ ನನ್ನ ಭಕ್ತ ಹೇಗೆ ಬಿಲ್ಲಿನಿಂದ ಆ ಬತ್ತಳಿಕೆಯಿಂದ ಬಾಣಗಳನ್ನು ಹೇಗೆ ತೆಗೀತಾ ಇದ್ದ, ಅದನ್ನ ಬಿಲ್ಲಿಗೆ ಹೇಗೆ ಹೂಡ್ತಾ ಇದ್ದ, ಹೇಗೆ ಹೊಡೀತಾ ಇದ್ದ, ಹೇಗೆ ಕತ್ತಿಯನ್ನು ತೆಗೆದುಕೊಂಡ, ಹೇಗೆ ಮಲ್ಲಯುದ್ಧಕ್ಕೆ ಸಿದ್ಧನಾಗಿದ್ದಾನೆ ನೋಡು ನೋಡು ನೋಡು. ಅವನ ಆ ವೀರ ರಸ ಉಕ್ಕಿ ಉಕ್ಕಿ ಹರಿತಾ ಇದೆ. ಆ ನೊರೆ ಆರ್ತೇನು? ವೀರ ರಸದ ಆ ಯುದ್ಧಾಪೇಕ್ಷೆಯ ಆ ಉತ್ಸಾಹ, ಆ ಸಂಭ್ರಮ ಅದೇನಾದರೂ ಸ್ವಲ್ಪವಾದರೂ ಕಮ್ಮಿ ಆಯ್ತೆ? ಹೋಯ್ತು, ಬಿಲ್ ಹೋಯ್ತು, ಬಾಣ ಬರದಾಯ್ತು, ಕತ್ತಿಯನ್ನ ಕಿತ್ಕೊಂಡ, ಆಮೇಲೆ ಗದೆ ಮುರಿದೋಯ್ತು, ಮತ್ತೆ ಈ ಕಲ್ಲು ಗುಂಡುಗಳು ಅವುಗಳಿಂದ ಇವುಗಳಿಂದ ಹೊಡೆಯೋಕೆ ಹೋದೆ, ಆದರೂ ಕೂಡ ಆಯುಧಗಳನ್ನೆಲ್ಲ ಕಳ್ಕೊಂಡೆ ಅಂತ ಹೇಳಿಬಿಟ್ಟು ಈ ಸ್ವಲ್ಪವಾದರೂ ಅವನಲ್ಲಿ ಭಯ ಭೀತಿ ಅದಕ್ಕೆ ಸಿಕ್ಕಾಕೊಂಡೇನು? ಅದು ಉಂಟಾಯ್ತೇನೋ ಅವನಿಗೆ? ಏನು ಇಲ್ಲ. ನೋಡು, ಆತನ ಆ ಭುಜಬಲವನ್ನು ನೋಡು, ಆತನ ಪರಾಕ್ರಮವನ್ನು ನೋಡು, ಆತನ ವೀರ್ಯ ಲಕ್ಷ್ಮಿಯನ್ನು ನೋಡು, ಆತನ ಶಕ್ತಿಯನ್ನು ನೋಡು ಅಂತ ಹೇಳಿಬಿಟ್ಟು ಆ ಅರ್ಜುನನ ಹೊಗಳ್ತಾ ಇದ್ದಾನೆ. ಹೇಗೆ ಒಂದು ಚೆಂಡನ್ನ ನೆಲಕ್ಕೆ ಕುಟ್ಟಿದ್ರೆ ಮೇಲೆ ಹಾರುತ್ತೆ, ಎಷ್ಟು ಜೋರಾಗಿ ಕುಟ್ಟಿದ್ರು ಅದು ಇನ್ನು ಎಷ್ಟು ಹೆಚ್ಚು ಎತ್ತರ ಹಾರುತ್ತೆ. ಹಾಗೆ ಇವನ ಪರಾಕ್ರಮ ಲಕ್ಷ್ಮಿ, ಆ ವಿಕ್ರಮ, ಆತನ ಶೌರ್ಯ ಒಂದೊಂದು ಆಯುಧವನ್ನು ಕಳ್ಕೊಂಡಾಗಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಕಮ್ಮಿ ಆಗ್ಬೇಕೋ ಇಲ್ವೋ, ಹೆದರಿಕೆ ಉಂಟಾಗ್ಬೇಕೋ ಇಲ್ವೋ, ಅದಾಗ್ತಾ ಇಲ್ಲ. ಬಿಲ್ ಹೋದ್ರೂ ಹೆದರಿಕೆ ಇಲ್ಲ, ಕತ್ತಿ ಹೋದ್ರೂ ಹೆದರಿಕೆ ಇಲ್ಲ, ಗದೆ ಹೋದ್ರೂ ಹೆದರಿಕೆ ಇಲ್ಲ, ಎಲ್ಲ ಆಯುಧಗಳನ್ನು ಕಳೆದುಕೊಂಡ್ರೂ ಕೂಡ ಹೆದರಿಕೆ ಇಲ್ಲ. ಹೇಗೆ ಭುಜವನ್ನು ಕುಣಿಸ್ತಾ ಇದ್ದಾನೆ, ಹೇಗೆ ಬಾವಲ್ನಲ್ಲಿ ಅಪ್ಪಳಿಸಿಬಿಟ್ಟು ಶಬ್ದವನ್ನು ಉಂಟು ಮಾಡ್ತಾ ಇದ್ದಾನೆ ನೋಡು, ನನ್ನ ಭಕ್ತನನ್ನ ನೋಡು ಅಂತ ಹೇಳಿಬಿಟ್ಟು ಅರ್ಜುನನನ್ನ ಹೊಗಳ್ತಾ ಹಾಗೆ ಹೇಳ್ತಾ ಇದ್ದಾನೆ. ತಪಸ್ಸು ಮಾಡ್ತಾ ಇರ್ತಕ್ಕಂತಹ ಅರ್ಜುನ ಯಾರು ಅಂತ ತಿಳ್ಕೊಂಡಿದ್ಯಾ? ಹಿಂದೆ ಕೃತಯುಗದಲ್ಲಿ ನರನಾರಾಯಣ ಋಷಿಗಳಿದ್ರಲ್ಲ, ಅವರಲ್ಲಿ ನರನೇ ಈ ಅರ್ಜುನ.
ಈತ ನರನೆಂಬವ ಕಣ, ಈತ ನರನೆಂಬವ ಕಣ, ಸಂಗಾತಿ ನಾರಾಯಣ ಋಷಿಗೆ ತಾವೀತಗಳು ಹರಿವಂಶಭೂತರು, ತಾವೀತಗಳು ಹರಿವಂಶಭೂತರು ಭಕ್ತರಿವರೆ ಮಗೆ. ಈತನೆಮ್ಮಯ ಪಾಶುಪತ ವಿಖ್ಯಾತ ಬಾಣವ ಬೇಡಿ ತಪದಲ್ಲಿ ವೀತರಾಗದ್ವೇಷಿಯಾದನು. ಈತನೆಮ್ಮಯ ಪಾಶುಪತ ವಿಖ್ಯಾತ ಬಾಣವ ಬೇಡಿ ತವದಲ್ಲಿ ವೀತರಾಗದ್ವೇಷಿಯಾದನು ಕಾಂತೆ ಕೇಳೆಂದ. ಆ
ದೇವಿ, ಇವನು ನರಋಷಿ, ನರನಾರಾಯಣರಲ್ಲಿ ನರಋಷಿ. ಹಿಂದೆ ಸಹಸ್ರ ಕವಚ ಅನ್ನತಕ್ಕಂತಹ ರಾಕ್ಷಸ, ಲೋಕಕಂಟಕ, ಲೋಕವನ್ನೆಲ್ಲ ಹಾಳು ಮಾಡ್ತಾ ಇದ್ದ, ಮಹಾಕಂಟಕನಾಗಿದ್ದ. ಆತನ ಸಂಹಾರ ಮಾಡೋದಕ್ಕೋಸ್ಕರ ವಿಷ್ಣುವಿನ ಅಂಶದಿಂದ ಈ ನರನಾರಾಯಣರು ಜನಿಸಿದರು. ಅವರಲ್ಲಿ ನರಋಷಿನೇ ಅರ್ಜುನ, ವಿಷ್ಣುವಿನ ಅಂಶದಿಂದ ಹುಟ್ಟಿದವನು, ಜೊತೆಗೆ ನನ್ನ ಭಕ್ತ.
ಸಹಸ್ರ ಕವಚ ಅನ್ನತಕ್ಕಂತಹ ರಾಕ್ಷಸ ಇದ್ದಾನಲ್ಲ, ಅವನು ಮಹಾಲೋಕಕಂಟಕ. ಅವನಿಗೆ 1000 ಕವಚಗಳಿತ್ತು. ಜೊತೆಗೆ ಅವನ ಆ ಎಲ್ಲ ಕವಚವನ್ನು ಕೂಡ ಕತ್ತರಿಸಬೇಕು. ಮತ್ತು ಕೂಡ 1000 ಕವಚ 1000 ವರ್ಷ ತಪಸ್ಸು ಮಾಡಿರಬೇಕು. ಯಾರು ಆತನ ಕವಚವನ್ನ ಕತ್ತರಿಸಬೇಕಾದರೆ 1000 ವರ್ಷ ತಪಸ್ಸು ಮಾಡಿರಬೇಕು. ನರನಾರಾಯಣರು ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡ್ತಾ ಇದ್ದು ಈ ಸಹಸ್ರ ಕವಚನೊಂದಿಗೆ ಯುದ್ಧ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಮೊದಲಿಗೆ ಒಂದು ವರ್ಷ ನಾರಾಯಣ ತಪಸ್ಸು ಮಾಡೋದು, ನರ ಅವನೊಂದಿಗೆ ಯುದ್ಧ ಮಾಡಿ ಒಂದು ಕವಚವನ್ನು ಮುರಿಯೋದು. ಮತ್ತೆ ಒಂದು ವರ್ಷ ಕಳೆದ ಮೇಲೆ ನರ ತಪಸ್ಸು ಮಾಡೋದು, ನಾರಾಯಣ ಮುರಿಯೋದು. ಈ ರೀತಿ 999 ಕವಚಗಳನ್ನು ಕತ್ತರಿಸಿ ಹಾಕಿದ್ರು. ಆಮೇಲೆ ಅವನು ಸತ್ತೇ ಹೋಗ್ಬಿಟ್ಟ. ಆ ಇನ್ನೊಂದು ಕವಚ ಇತ್ತಲ್ಲ, ಅದನ್ನೇ ಕರ್ಣ, ಅವನು ಹುಟ್ಟಿದಾಗಲೇ ಅವನು ಕವಚಧಾರಿಯಾಗಿಬಿಟ್ಟು ಆ ಹುಟ್ಟುತ್ತಾನೆ ಕರ್ಣ. ಆ ಕವಚ ಕರ್ಣನಲ್ಲಿ ಇತ್ತು. ಹಾಗಾಗಿಯೇ ಆಗ ಸರದಿ ಯಾರದು? ನರನ ಸರದಿ ಆಯಿತು. ಹಾಗಾಗಿ ಅರ್ಜುನ ಕರ್ಣನನ್ನ ಮುಂದೆ ಕೊಲ್ತಾನೆ. ಕರ್ಣನ ಕವಚ, ಜನ್ಮತಃ ಬಂದಿರತಕ್ಕಂತಹ ಕವಚ, ಆ ಸಹಸ್ರ ಕವಚ ರಾಕ್ಷಸನ ಕವಚ ಆಗಿತ್ತು. ಅದನ್ನ ಕರ್ಣ ಅರ್ಜುನ ಮುಂದೆ ಕರ್ಣನನ್ನ ಕೊಲ್ತಾನೆ ಅಂತ ಹೇಳ್ತಾ ಮತ್ತೆ ಈ ರೀತಿಯಾಗಿ ನರನಾರಾಯಣ ಋಷಿಗಳಲ್ಲಿ ನರ ಇವನು, ಈತ ನನ್ನ ಭಕ್ತ, ಮತ್ತು ಕೂಡ ನೋಡು ದೇವಿ, ಇವನು ನನ್ನ ಪಾಶುಪತಾಸ್ತ್ರವನ್ನ ಪಡೆದುಕೊಳ್ಳೋದಕ್ಕೋಸ್ಕರ ಇಂತಹ ಘೋರವಾಗಿರ್ತಕ್ಕಂಥ ತಪಸ್ಸು ಮಾಡ್ತಾ ಇದ್ದಾನೆ. ಆ ತಪಸ್ಸು ಮಾಡ್ತಾ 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 ಅವನು ಎಲ್ಲ ರಾಗಗಳನ್ನ ದ್ವೇಷವನ್ನ ಕಳ್ಕೊಂಡ್ಬಿಟ್ಟಿದ್ದಾನೆ ಅಂತ. ಯಾವುದರ ಮೇಲೂ ಆಸಕ್ತಿ ಇಲ್ಲ, ಯಾವುದರ ಮೇಲೂ ಅಭಿಮಾನ ಇಲ್ಲ. ಕೇವಲ ಆ ಈಶ್ವರೇಚ್ಛೆಯಿಂದ ಈಶ್ವರನನ್ನು ಪಡೀಬೇಕು, ಈಶ್ವರನನ್ನು ಒಲಿಸ್ಕೊಳ್ಬೇಕು, ಪಾಶುಪತಾಸ್ತ್ರವನ್ನು ಪಡೀಬೇಕು ಅಂತೇಳಿ ಆ ರಾಗ ದ್ವೇಷವೆಲ್ಲವನ್ನೂ ಕೂಡ ಕಳೆದು ಬಿಟ್ಟು ತಪಸ್ಸು ಮಾಡ್ತಾ ಇದ್ದಾನಮ್ಮ ಅಂತ ಹೇಳ್ತಾ, ದೇವಿ ಆಯ್ತು, ಖಂಡಿತವಾಗಿಯೂ ಈತನಿಗೆ ಆ ನನ್ನ ಪಾಶುಪತಾಸ್ತ್ರವನ್ನ ಕೊಡ್ತೇನೆ. ನನ್ನ ಭಕ್ತ ಇವನು ಪರಮ ಭಕ್ತನಾಗಿದ್ದಾನೆ, ಈತನಿಗೆ ನನ್ನ ಪಾಶುಪತಾಸ್ತ್ರವನ್ನ ಕೊಡ್ತೇನೆ.
ಕೊಡುವೆ ನೀ ತಂಗೆಮ್ಮ ಶರವನು ಮಡದಿ, ಕೊಡುವೆ ನೀ ತಂಗೆಮ್ಮ ಶರವನು ಮಡದಿ, ಮತ್ತೆಯು ನೋಡು ಪಾರ್ಥನ ಕಡುಹನೆನುತ ಇದಿರಾಂತು ಬಾ ಹಪ್ಪಳಿಸಿ ಬೊಬ್ಬಿಡುತ್ತ.
ಹಿಡಿದರಿಬ್ಬರು ಕೈಗಳನ್ನು ಹೊಕ್ಕಡನೆ ಹತ್ತ ಹತ್ತಿಯಲಿ ಮಿಗೆ ಜಡಿತೆಯಲಿ ಚಾಲೈಸಿದರು ಬಹುವಿಧದ ಭಿನ್ನಣವ.
ದೇವಿ, ಈತನಿಗೆ ನನ್ನ ಆ ಪ್ರಸಿದ್ಧವಾಗಿರ್ತಕ್ಕಂತಹ ಆ ದಿವ್ಯವಾಗಿರ್ತಕ್ಕಂತಹ ಪಾಶುಪತಾಸ್ತ್ರವನ್ನು ನಾನು ಕೊಡ್ತೇನೆ, ಆದರೆ ಇನ್ನೊಂದು ಪರೀಕ್ಷೆ ಇದೆ ಅಂಥೇಳಿ ಹೇಳ್ತಾ ಇದ್ದ. ಆಗ ಅರ್ಜುನ, ಏನಪ್ಪಾ ಹೆದರಿಬಿಟ್ಟಿಯಾ? ಭುಜಬಲ ಬಾಹುಬಲ, ಆ ಯುದ್ಧಕ್ಕೆ ಮಲ್ಲ ಯುದ್ಧಕ್ಕೆ ಬಾ ಅಂತ ಕರೆದ್ರೆ ಹೆಂಡತಿ ಹತ್ರ ಏನಪ್ಪ ಮಾತಾಡ್ತಾ ಇದೀಯಾ, ಹೆದರಿಬಿಟ್ಟೇನಪ್ಪ, ಆಯ್ತಪ್ಪ ಹಾಗೆ ಅಂತ ಹೇಳಿ ಅರ್ಜುನ ವ್ಯಂಗ್ಯವಾಗಿ ಮಾತನಾಡೋಣ. ಆಗ ಪರಮೇಶ್ವರ, ಸಿದ್ಧನಾಗಿದ್ದೇನೆ ಕಣೋ, ನಾನು ಮಲ್ಲ ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ ಕಣೋ, ಹಾ ಸಿದ್ಧ, ಹೊರಡ, ಯುದ್ಧ ಮಾಡೋಣ ಅಂತ ಹೇಳಿ ಇಬ್ಬರು ಚಲನವನ್ನು ಹಾಕೊಂಡು ಆಮೇಲೆ ಇಬ್ಬರು ಸಿದ್ಧವಾಗಿದ್ರು. ಮಲ್ಲ ಯುದ್ಧವನ್ನು ಮಾಡುವುದಕ್ಕೆ ಇಬ್ಬರಿಗೂ ಪ್ರಾರಂಭ ಮಾಡಿದ್ರಂತೆ. ಮಲ್ಲ ಯುದ್ಧ ಪ್ರಾರಂಭ ಮಾಡಬೇಕಾದ್ರೆ ಮೊದಲಿಗೆ ಒಬ್ಬರು ಇನ್ನೊಬ್ಬರ ಕೈಯನ್ನ ಕೈಗೆ ಒಬ್ಬರು ಕೈ ಹೊಡೆದು ಬಿಟ್ಟು ಮತ್ತು ಆಮೇಲೆ ಮಣ್ಣನ್ನು ತೆಗೆದುಕೊಂಡು ತಲೆ ಮೇಲೆ ಹಾಕೊಂಡು ಆಮೇಲೆ ಇಬ್ಬರೂ ಕೂಡ ಮಲ್ಲ ಯುದ್ಧವನ್ನ ಆ ಯುದ್ಧವನ್ನ ಪ್ರಾರಂಭ ಮಾಡಿದರು. ಮಾಡೋಣ, ಏನ್ ಲೋಕೈಕ ವೀರರು ಯುದ್ಧವನ್ನು ಮಾಡ್ತಾ ಇದ್ದಾರಂತೆ. ಒಬ್ಬರು ಒಂದು ಪಟ್ಟು ಹಾಕ್ತಾರೆ, ಅದನ್ನು ಬಿಡಿಸ್ಕೊಂಡು ಇನ್ನೊಂದು ಪಟ್ಟು ಇನ್ನೊಬ್ಬರು ಹಾಕ್ತಾರೆ. ಈ ರೀತಿ ಅನೇಕ ವಿಧವಾಗಿರ್ತಕ್ಕಂತಹ ಪಟ್ಟುಗಳನ್ನು ಹಾಕತಾ ಇಬ್ಬರು ಕೂಡ ಸಮದಂಡಿ ಆಗಬಿಟ್ಟು ಯುದ್ಧವನ್ನು ಮಾಡ್ತಾ ಇದ್ದಾರಂತೆ. ಹೇಗೆ ಯುದ್ಧ ಮಾಡ್ತಾ ಇದ್ರು ನೋಡಿ. ನಮ್ಮ ಕುಮಾರವ್ಯಾಸ ಗರಡಿ ಮನೆಗೆ ಹೋಗಿದ್ದ ಅಂತ ಕಾಣುತ್ತೆ, ಎಲ್ಲ ಅಭ್ಯಾಸ ಮಾಡಿದ್ದ ಅಂತ ಕಾಣುತ್ತೆ. ಎಲ್ಲ ಪಟ್ಟು ವರ್ಷಗಳು, ಹೇಗೆ ಯುದ್ಧ ಮಾಡಬೇಕು, ಹೇಗೆ ಹಾರಬೇಕು, ಹೇಗೆ ಹೊಡಿಬೇಕು, ಹೇಗೆ ಗುದ್ದಬೇಕು ಎಲ್ಲವನ್ನೂ ಕೂಡ ಹೇಳ್ತಾನೆ. ಗರಡಿ ಪೈಲ್ವಾನ್ ಆ ಅಭ್ಯಾಸವನ್ನು ಕೂಡ ಮಾಡಿಬಿಟ್ಟಿದ್ನೋ ಏನೋ ಹೇಳ್ತಾ ಇದ್ದಾನೆ. ಅವ್ರು ಹೇಗೆ ಯುದ್ಧ ಮಾಡ್ತಾ ಇದ್ರು.
ಬಿಗಿವ ಬಿಡಿಸುವ ಬಿಡಿಸಿದಾಕ್ಷಣ ತೆಗೆವ ಕಳಚುವ ಕೊಂಬಲಳಿಯಲಿ ಹೋಗುವ ಹೊತ್ತುವ ಲವಣಿಯಲಿ ಲಾಗಿಸುವ ಹೊರಬಡುವ ಚಿಗಿವ ತೊಡಚುವ ಬಿಗಿವ ಬಿಡಿಸುವ ಬಗಿವ ಬಳಸುವ ಬಂದ ಗತಿಯಲಿ ಲಗಡಿಸುವ ಲೋಕೈಕ ವೀರರು ಹೊಕ್ಕು ಹೆಣಗಿದರು.
ಏನು ಎಂಥ ಪದ್ಯ ಹೇಗೆ ಬರ್ದಿದ್ದಾನೆ. ಏನು ಇದಕ್ಕೇನು ಅರ್ಥ ಬೇಕೇನ್ರಿ? ಅವ್ರು ಓದ್ರು ಇದ್ರಲ್ಲ ನಮ್ಮ ರೇವತಿ ಚಿದಂಬರಂ, ಅವ್ರು ಓದ್ತಾ ಇದ್ದಾಗಲೇ ಅವ್ರು ಹೇಗೆ ಯುದ್ಧ ಮಾಡ್ತಾ ಇದ್ರು, ಹೇಗೆ ಒಬ್ಬರ ಮೇಲೆ ಒಬ್ಬರು ಗುದ್ದಿದ್ರು, ಹೇಗೆ ಹಾರಿದ್ರು, ಹೇಗೆ ಹಿಡ್ಕೊಂಡ್ರು, ಹೇಗೆ ಬಿಡಿಸ್ಕೊಂಡ್ರು ಅಂತ ಹೇಳಿಬಿಟ್ಟು ನಮಗೆ ತಾನೇ ಅರ್ಥ ಆಗ್ಬಿಡುತ್ತೆ ಏನು ಯುದ್ಧ ನಡೀತಾ ಇದೆಯೋ ಅಂತ ಹೇಳಿ ಭಾವನೆ ಉಂಟಾಗುತ್ತೆ. ಆ ಗಕಾರ ಆದಿಪ್ರಾಸ, ವಕಾರ ಅನುಪ್ರಾಸ ಏನು ಸೊಗಸಾಗಿ ಮೂಡಿ ಬಂದಿದೆ ಈ ಪದ್ಯದಲ್ಲಿ. ಹೇಳ್ತಾ ಇದ್ದಾನಂತೆ, ಒಬ್ಬನ ಬಿಗಿವ ಒಬ್ಬನ ಹಿಡ್ಕೊಂಡು ಆಮೇಲೆ ಹಿಡ್ಕೊಂಡ್ರೆ ಇನ್ನೊಬ್ಬ ಬಿಡಿಸ್ಕೊಳ್ತಾನೆ. ಬಿಡಿಸ್ಕೊಂಡು ಏನ್ ಮಾಡ್ತಾನೆ ಅವನು? ಹಿಂದಕ್ಕೆ ಹೋಗ್ಬಿಟ್ಟು ಮೇಲೆ ಹಾರಿಬಿಟ್ಟು ಮತ್ತೆ ಅವನಿಗೆ ಗುದ್ದಿ ಮತ್ತೆ ಕಾಲಿಗೆ ತೊಡ್ರು ಹಾಕ್ಬಿಟ್ಟು ಆತನನ್ನ ಬೀಳಿಸಿ ಆತನಿಗೆ ಸರ್ಪ ಬಂದ, ಉರಗ ಬಂದ ಅಂತೇಳಿ ಆ ಬಂಧವನ್ನು ಹಾಕಿ ಆತನನ್ನ ಮತ್ತೆ ತಿರುಸಿಬಿಟ್ಟು ಬೆನ್ನು ತಾಗಬೇಕಲ್ಲ, ಮಲೆ ಯುದ್ಧದಲ್ಲಿ ಬೆನ್ನು ನೆಲಕ್ಕೆ ತಾಗಿಸ್ಬೇಕು. ಅದನ್ನು ತಿರ್ಸೋ ಪ್ರಯತ್ನ ಮಾಡಿದರೆ ಮತ್ತೆ ಇನ್ನೊಬ್ಬ ಸುಮ್ಮನಿರ್ತಾನೇನೋ, ಅವನು ತಲೆಯಿಂದಲೋ ಕೈಯಿಂದಲೋ ಅವನನ್ನ ಹೇಗೋ ಬಿಡಿಸ್ಕೊಂಡ್ಬಿಟ್ಟು ಅವನು ಮತ್ತೆ ಮೇಲೆ ಕಾರಿ ಇವನನ್ನು ಬೀಳಿಸೋದು. ಈ ರೀತಿಯಾಗಿ ಈ ರೀತಿ ಬಿಗಿವ ಬಿಡಿಸುವ ಬಗಿವ ಬಳಸುವ ಬಂದ ಗತಿಯಲ್ಲಿ ಲಡಗಡಿಸುವ ಲೋಕೈಕ ವೀರರು ಹೊಕ್ಕು ಹೆಣಗಿದರು. ಲೋಕೈಕ ವೀರರು ಏನು ಸಾಮಾನ್ಯರೇನ್ರಿ? ಆ ಪರಮೇಶ್ವರ ಅರ್ಜುನ ಇಬ್ಬರೂ ಕೂಡ ಲೋಕೈಕ ವೀರರು. ಅವನು ನರ ಋಷಿ, ಇವನು ಸಾಕ್ಷಾತ್ ಮಹಾದೇವ. ಇಬ್ಬರೂ ಕೂಡ ಸಮದಂಡಿಯಾಗಿ ಆ ಮಲ್ಲ ಯುದ್ಧವನ್ನ ಮಾಡ್ತಾ ಇದ್ದಾರಂತೆ. ಜೊತೆಗೆ ಆ ಪರಶಿವ ಮಲ್ಲ ಯುದ್ಧವನ್ನ ಅರ್ಜುನನಿಗೆ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದಾನೋ ಅನ್ನೋ ಹಾಗೆ ಪರಮೇಶ್ವರ ಆ ಮಲ್ಲ ಯುದ್ಧವನ್ನ ಮಾಡ್ತಾ ಇದ್ದಾನೆ.
ಮುರಿವ ಬಿಡಿಸುವ ಧಗೆಯ ಸೈರಿಸಿ ತೆರಳಿಚುವ ತಲಮೇಲುಗಳುತ್ತರಿಸುವ ಏಳುವ ಬೀಳ್ವ ಹತ್ತುವ ಸುಳಿವ ವಂಚಿಸುವ ಹೊರಳ್ವ ತನೋರಟೆಯ ಸತ್ವೋತ್ಕರುಷ ಸರಿಯನೆ ಶಂಭು ಶಿಷ್ಯಗೆ ಪರಿವಿಡಿಯ ತೋರಿಸುವಲಿದ್ದನು ಭೂಪ ಕೇಳೆಂದ.
ನೋಡಿ ಇಲ್ಲಿ ಹೇಳ್ತಾ ಇದ್ದಾನೆ, ಇಬ್ಬರು ಮಲ್ಲ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಮಧ್ಯೆ ಹೇಳ್ತಾ, ಏ ಶಬಾಷ್, ಚೆನ್ನಾಗಿ ಪರವಾಗಿಲ್ಲಪ್ಪ, ಗಡಿ ಮನೆಯಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿದೀಯಾ ಹಾಗೆ ಅಂತೇಳಿ ಒಬ್ರನ್ನೊಬ್ರು ಹೊಗಳತಕ್ಕಂಥದ್ದು, ಒಬ್ಬರೊಬ್ಬರು ಮತ್ತೆ ಮತ್ತೆ ಗುದ್ದತಕ್ಕಂಥದ್ದು, ಒಬ್ಬೊಬ್ಬರು ಬೀಳಿಸ್ತಾ ಇರ್ತಕ್ಕಂಥದ್ದು ಮಾಡ್ತಾ ಇದ್ರು. ಜೊತೆಗೆ ಪರಶಿವ ನೋಡು, ನೀನೇನೋ ಪಟ್ಟು ಹಾಕಿದೆ, ಆದರೆ ಅದು ಸರಿಯಾಗಲಿಲ್ಲ, ಹೀಗೆ ಹಾಕಬೇಕು ಅಂತೇಳಿ ಅನೇಕ ಪಟ್ಟುಗಳನ್ನು ಹೇಳ್ಕೊಳ್ತಾ ಇದ್ದಂತೆ. ಕರವಲಯ ಅನ್ನತಕ್ಕಂಥ ಪಟ್ಟು, ಅದನ್ನು ತೋಳನ್ನು ಸುತ್ತ ಹಾಕೊಳ್ಳೋದು, ದೊಕ್ಕರ ಅಂದ್ರೆ ಗುದ್ದೋದು, ಅಂಕಡ ಪಟ್ಟಸ ಬಂಧನ, ಉರುಗ ಬಂಧನ, ಅಂತರ ಲಂಗಡಿ ಅಂತ ಅನೇಕ ವಿಧವಾಗಿರ್ತಕ್ಕಂತಹ ಪಟ್ಟುಗಳನ್ನ ಹೀಗೆ ಹಾಕ್ಬೇಕಣಪ್ಪ, ನೀನು ಹಾಕಿದ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತೇಳಿ ಆ ಶಂಭು ಶಿಷ್ಯಗೆ ಪರಿವಿಡಿಯ ತೋರಿಸಬೋಲ್, ಈ ರೀತಿ ಹಾಕಬೇಕು ಅಂತ ಹೇಳಿ, ಹೇಗೆ ಮೇಲೆ ಹಾರಬೇಕು, ಹೇಗೆ ಕೆಳಗೆ ಬೀಳಬೇಕು ಅಂತ ಹೇಳಿ ಮತ್ತು ಕೂಡ ಯುದ್ಧ ಮಾಡಬೇಕಾದ್ರೆ ಆಯಾಸ ಉಂಟಾಗ್ಬಿಡುತ್ತೆ. ಆದರೆ ತನಗೆ ಆಯಾಸ ಆಗಿದೆ, ಸುಸ್ತಾಗಿದೆ ಅನ್ನೋದು ಎದುರು ಮನುಷ್ಯನಿಗೆ, ತನ್ನ ಆ ವಿರೋಧಿ ಆಗಿರ್ತಕ್ಕಂತಹ ಅವನಿಗೆ ಗೊತ್ತಾಗಬಾರ್ದು. ಅವನಿಗೆ ತನಗೆ ಆಯಾಸ ಆಗಿದೆ, ಸುಸ್ತಾಗಿದೆ ಅಂದ್ರೆ ಅವನ ಪರಾಕ್ರಮ ಹೆಚ್ಚಾಗ್ಬಿಡುತ್ತೆ. ಅದನ್ನ ತೋರಿಸ್ಕೊಳ್ಳದೆ ತನ್ನ ಆಯಾಸವನ್ನ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಅಂತ ಹೇಳಿ, ಮತ್ತೆ ಹೇಗೆ ಏಳ್ಬೇಕು, ಹೇಗೆ ಎದ್ದು ಸರಿದು ಬಿಟ್ಟು ಮತ್ತೆ ಆತನನ್ನು ವಂಚಿಸಿಬಿಟ್ಟು ಆತನನ್ನು ಬೀಳಿಸ್ಬೇಕು, ಈ ರೀತಿಯಾಗಿ ಅನೇಕ ವಿಧವಾಗಿರ್ತಕ್ಕಂತಹ ಪಟ್ಟುಗಳನ್ನು ಹೇಳ್ಕೊಡ್ತಾ ಇದ್ದಾನು. ಶಂಭು ಶಂಭು ಅಂತ ಪ್ರಯೋಗ ಮಾಡಿದ್ದಾನೆ ಕವಿ. ಶಂ ಅಂತಂದ್ರೆ ಸುಖ, ಶಾಂತಿ ಅಂತ, ಅದನ್ನು ಉಂಟು ಮಾಡ್ತಕ್ಕಂಥವನು ಶಂಭು. ಶಂಭು ಅಂತೇಳಿ ಅವನು ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ಕೊಡ್ತಕ್ಕಂತಹದ್ದು. ಹಾಗಾಗಿ ತನ್ನ ಶಿಷ್ಯನಿಗೆ ಮುಂದೆ ಪಾಶುಪತಾಸ್ತ್ರವನ್ನು ಕೊಡ್ತಾನೆ. ಅಂತಹ ಶಂಭು ಈ ರೀತಿ ಪಟ್ಟುಗಳನ್ನು ಹೇಳ್ಕೊಡ್ತಾ ಇದ್ದಾನೋ ಅನ್ನೋ ರೀತಿಯಲ್ಲಿ ಮಲ್ಲಯುದ್ಧವನ್ನು ಮಾಡ್ತಾ ಇದ್ದಾನೆ. ಆಮೇಲೆ ಓಹೋ ಸರಿ ಅಂತ ಹೇಳಿಬಿಟ್ಟು ಮತ್ತೆ ಪ್ರಾರಂಭ ಮಾಡ್ತಾ ಇದ್ದಾರೆ ಮಲ್ಲಯುದ್ಧವನ್ನ.